ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಡ್ರಾಮಾ ಈಗ ಪೊಲೀಸ್ ಠಾಣೆಗೂ ಕಾಲಿಟ್ಟಿದೆ. ಕಿಚ್ಚ ಸುದೀಪ್ ವಿರುದ್ಧ ಬಿಗ್ ದೂರು ದಾಖಲಾಗಿದೆ. ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ನಿರೂಪಕ ಕಿಚ್ಚ ಸುದೀಪ್ ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತೆಗೆದುಕೊಳ್ಳುವಾಗ ಬಳಸಿದ ಪಿತ್ತ ನೆತ್ತಿಗೇರುತ್ತೆ ಎಂಬ ಪದಕ್ಕೆ ಸಾಮಾಜಿಕ ಹೋರಾಟಗಾರ್ತಿ ಸಂಧ್ಯಾ ಆಕ್ರೋಶ ವ್ಯಕ್ತಪಡಿಸಿದ್ದು, ನೇರವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಎಸ್ಪಿ ಕಚೇರಿಗೆ ದೂರು ನೀಡಿದ್ದಾರೆ. ಸಂಧ್ಯಾ ಅವರ ಮಾತುಗಳ ಪ್ರಕಾರ, ಸ್ಪರ್ಧಿ ರಕ್ಷಿತಾಗೆ ಕಿಚ್ಚ ಸುದೀಪ್ ನಿಂದಿಸಿದ್ದಾರೆ ಮತ್ತು ಪಿತ್ತ ನೆತ್ತಿಗೇಳುತ್ತೆ ಎಂಬ ಅಪಮಾನಕಾರಿ ಪದ ರಕ್ಷಿತಾಗೆ ಅಪಮಾನಕಾರಿಯಂತೆ ಕಾಣುತ್ತದೆ ಎಂದು ಸಂಧ್ಯಾ ಅವರು ಹೇಳಿದ್ದಾರೆ. ಜೊತೆಗೆ ಅಶ್ವಿನಿ ಗೌಡ ಸ್ಲಮ್ ಮತ್ತು ಎಸ್ ಪದಗಳನ್ನು ಬಳಸಿದರು. ಜೊತೆಗೆ ರೀಶಾ ಗೌಡ ಮೇಲೂ ದೂರು ಸಲ್ಲಿಸಿದ್ದಾರೆ. ಇಲ್ಲಿ ಕಿಚ್ಚ ಸುದೀಪ್ ಮಾತ್ರವಲ್ಲ, ಗಿಲ್ಲಿ ನಟನ ಮೇಲೂ ಕುಶಲ್ ಎಂಬ ಮಹಿಳೆ ಹೆಣ್ಣು ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಕೊಡುತ್ತಿದ್ದಾರೆ ಎಂದು ದೂರು ನೀಡಿದ್ದರು. ಹೀಗೆ ನೋಡಿದರೆ ಬಿಗ್ ಬಾಸ್ ಮನೆಗೆ ಡ್ರಾಮಾ ಬೇಕಿದೆ. ಆದರೆ ಬಿಗ್ ಬಾಸ್ ಹೊರಗೂ ಡ್ರಾಮಾ ಜೋರಾಗಿದೆ. ಕಿಚ್ಚ ಸುದೀಪ್ ಬಗ್ಗೆ ದೂರು ದಾಖಲಾಗಿರುವುದು ಇದು ಮೊದಲೇನಲ್ಲ. ಆದರೆ ಈ ಸಾರಿ ಸಾಮಾಜಿಕ ಹೋರಾಟಗಾರ್ತಿ ಸಂಧ್ಯಾ ಅವರು ನೇರ ದೂರು ನೀಡಿರುವುದು ಸೀರಿಯಸ್ ಆಗಿದೆ. ಈ ಪ್ರಕರಣ ಎಷ್ಟು ದೂರ ಹೋಗುತ್ತದೆ ನೋಡಬೇಕು. ಪೊಲೀಸ್ FIR ಮಾಡ್ತಾರಾ ಅಥವಾ ಇಲ್ಲ ಬಿಗ್ ಬಾಸ್ ಶೋಗೆ ನೋಟಿಸ್ ಕೊಡ್ತಾರಾ? ಇದೇ ಎಲ್ಲರಿಗೂ ಕಾಡುತ್ತಿರುವ ದೊಡ್ಡ ಪ್ರಶ್ನೆ. ನಮಸ್ಕಾರ ಸ್ನೇಹಿತರೆ.